ಘಟನೆ ನನಗೆ ನೆನಪು ಬರ್ತಾ ಇದೆ. ಬಿಹಾರದಲ್ಲಿ 13 ವರ್ಷಗಳ ನಂತರ ಒಬ್ಬ ಯುವಕ ಅಮಾಯಕ ಅಂತೇಳಿ ಜೈಲಿನಿಂದ ಹೊರಗಡೆ ಬಂದ. ಆ ಸಂದರ್ಭದಲ್ಲಿ ಪತ್ರಕರ್ತರು ಆ ಯುವಕನ ತಂದೆಯ ಬಳಿ ಹೋಗಿ ಕೇಳ್ತಾರೆ, ಯಾಕೆ ನಿಮ್ಮ ಮಗ ಅಮಾಯಕನಾಗಿದ್ರು ಕೂಡ 13 ವರ್ಷಗಳು ಬೇಕಾಯಿತು ಜೈಲಿನಿಂದ ಬಿಡುಗಡೆ ಹೊಂದಲಿಕ್ಕೆ ಅಂತೇಳಿ ತಂದೆಯ ಬಳಿ ಪತ್ರಕರ್ತರು ಕೇಳಿದಂತಹ ಸಂದರ್ಭದಲ್ಲಿ ಆ ತಂದೆ ಹೇಳಿದಂತಹ ಒಂದು ಉತ್ತರ ಇದೆ. ತಂದೆ ಹೇಳ್ತಾರೆ, ನನ್ನ ಮಗ ಒಂದು ಸಣ್ಣ ಮೆಕ್ಯಾನಿಕ್ ಆಗಿ ದುಡಿತಾ ಇದ್ದಂಥ ನನ್ನ ಮಗ, ಅವನು ಮೆಕ್ಯಾನಿಕ್ ಶಾಪ್ ಅನ್ನ ಬಂದ್ ಮಾಡಿ ಸಂಜೆಯ ಹೊತ್ತಿಗೆ ಮನೆಗೆ ಹಿಂದಿರುಗುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ನನ್ನ ಮಗನನ್ನ ಪೊಲೀಸರು ಬಂಧಿಸಿದ್ರು ಅಂತೇಳಿ ನನಗೆ ಯಾರೋ ಬಂದು ಹೇಳಿದರು. ಪಕ್ಕದ ಪೊಲೀಸ್ ಠಾಣೆಯಲ್ಲಿ ಹೋಗಿ ಕೇಳಿದ್ರೆ ನನ್ನ ಮಗ ಎಲ್ಲಿದ್ದಾನೆ ಅಂತೇಳಿ ಗೊತ್ತಿಲ್ಲ ಅಂತೇಳಿ ಉತ್ತರಿಸ್ತಾರೆ. ಇದುವರೆಗೆ ಪೊಲೀಸ್ ಠಾಣೆಯ ಮೆಟ್ಟಲುಗಳನ್ನ ಹತ್ತದ ನನಗೆ ಇದನ್ನ ಪ್ರಶ್ನೆ ಮಾಡಿ ನಾನು ಯಾರ ಬಳಿ ಹೋಗಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಕೂಡಲೇ ನಮ್ಮ ಸಮುದಾಯದ ಕೆಲವು ನಾಯಕರ ಬಳಿ ಹೋದೆ. ನಾಯಕರ ಬಳಿ ಹೋದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಂತ ಉತ್ತರ ಏನಾಗಿತ್ತು ಅಂತ ಹೇಳಿದ್ರೆ, ನಿಮ್ಮ ಮಗನನ್ನ ಭಯೋತ್ಪಾದನೆಯ ಕೇಸಲ್ಲಿ ಬಂಧಿಸಿದ್ದಾರೆ, ಆದ್ದರಿಂದ ನಮಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಲ್ಲಿಂದ ನನಗೆ ಇನ್ನು ಏನು ಮಾಡಬೇಕು ಅಂತ ಹೇಳಿ ತೋಚದೆ ಕೊನೆಗೆ ಯಾರೋ ಬಂದು ನನ್ನ ಹತ್ರ ಹೇಳಿದ್ರು, ನೀವು ಯಾರಾದ್ರೂ ವಕೀಲರನ್ನ ಹಿಡೀರಿ ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಪಕ್ಕದ ಒಂದು ವಕೀಲರ ಕಚೇರಿಗೆ ಹೋದಾಗ ವಕೀಲರು ಹೇಳ್ತಾರೆ, ನಿಮ್ಮ ಮಗ ಭಯೋತ್ಪಾದಕ, ಭಯೋತ್ಪಾದಕರ ಕೇಸನ್ನ ತೆಗೆಯಬಾರದು ಅಂತೇಳಿ ನಮ್ಮ ಬಾರ್ ಕೌನ್ಸಿಲ್ ಅಲ್ಲಿ ತೀರ್ಮಾನ ಆಗಿದೆ ಅಂತೆ. ಆ ತಂದೆ ಕಣ್ಣೀರು ಹಾಕಿ ಹೇಳ್ತಾರೆ, ನಾನು ಕುಟುಂಬದವರ ಬಳಿ ಹೋದೆ, ಕುಟುಂಬದವರು ಕೂಡ ನನಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬಾರದೇ ಇದ್ದಾಗ ನನಗೆ ಇನ್ನು ಮುಂದೆ ಈ ಮಗನ ವಿಚಾರವಾಗಿ ಏನು ಮಾಡಬೇಕು ಅಂತೇಳಿ ತೋಚದೆ ನಾನು ಅದನ್ನ ಕೈ ಬಿಟ್ಟಿದ್ದಂತಹ ಸಂದರ್ಭದಲ್ಲಿ ನನಗೆ ಪರಿಚಯ ಇಲ್ಲದ ಯಾರೋ ಕೆಲವರು ಬಂದು ನಿಮ್ಮ ಮಗನ ಕೇಸನ್ನ ನಾವು ನೋಡ್ತೇವೆ ಅಂತೇಳಿ ನನ್ನ ಕೈಯಿಂದ ದಾಖಲೆಗಳನ್ನ ತಕೊಂಡು ಹೋದರು. ಅವರು ಯಾರು ಅಂತೇಳಿ ನನಗೆ ಗೊತ್ತಿಲ್ಲ. ನಾನು 13 ವರ್ಷದ ನಂತರವೂ ಕೂಡ ನನ್ನ ಮಗ ಮರಳಿ ಬರ್ತಾನೆ ಅಂತ ಹೇಳುವಂತ ಯಾವುದೇ ಭರವಸೆ ನನ್ನಲ್ಲಿರಲಿಲ್ಲ. ಆದ್ರೆ ಯಾರೋ ನನ್ನ ಮಗನ ಕೇಸನ್ನ ನೋಡಿ ಇವತ್ತು ನನ್ನ ಮಗ ಅಮಾಯಕ ಅಂತೇಳಿ ಬಿಡುಗಡೆ ಹೊಂದಿ ಬಂದಿದ್ದಾನೆ. ಆದ್ರೆ ಈ 13 ವರ್ಷ ನಾನು ಅನುಭವಿಸಿದಂತ ಯಾತನೆ ಎಷ್ಟು ಭಯಾನಕ ಅಂತ ಹೇಳಿದ್ರೆ, ನಮ್ಮ ಪಕ್ಕದ ಮನೆಯಲ್ಲಿ ಮದುವೆ ಇದ್ರೆ, ಪಕ್ಕದ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೆ ಅಲ್ಲಿಗೂ ಕೂಡ ನಮ್ಮನ್ನು ಆಹ್ವಾನಿಸ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನೊಬ್ಬ ಭಯೋತ್ಪಾದಕನ ಮಗ ಅಂತೇಳಿ, ತಂದೆ ಅಂತೇಳಿ. ನಾನು ಅಂಗಡಿಗಳಿಗೆ ಹೋದ್ರೆ ಅಂಗಡಿಯವರು ನನ್ನ ಮುಖವನ್ನೇ ನೋಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಇದು ಭಯೋತ್ಪಾದಕನ ತಂದೆ ಅಂತೇಳಿ. ನಾವಿಲ್ಲಿ ಗಮನಿಸಬೇಕಾಗಿರುವಂತದ್ದು, ಇದು ಒಂದು ಘಟನೆಯಲ್ಲ, ಇದು ಈ ರೀತಿಯ ನೂರಾರು ಅಮಾಯಕರು ವರ್ಷಗಟ್ಟಲೆ ಜೈಲುಗಳಲ್ಲಿ ಕಳೆದು ಇಲ್ಲದ ಕೇಸುಗಳನ್ನ ಅವರ ಮೇಲೆ ಫಿಕ್ಸ್ ಮಾಡಿ ವರ್ಷಗಟ್ಟಲೆ ಜೈಲಲ್ಲಿ ಕೊಳೆತು ನಂತರ ನಿರಪರಾಧಿಗಳು ಅಂತೇಳಿ ಬಿಡುಗಡೆ ಹೊಂದುವಂತಹ ಒಂದು ಸಂದರ್ಭದಲ್ಲಿ ನಾವಿವತ್ತು ಜೀವಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿದೆ.
ಅದೇ ರೀತಿಯಲ್ಲಿ ಇನ್ನೊಂದು ಭಾಗದಲ್ಲಿ ಮುಸ್ಲಿಂ ಸಮುದಾಯವನ್ನ ಅತ್ಯಂತ ಕೆಟ್ಟ ಭಾಷೆಯಲ್ಲಿ ಅವಹೇಳಿಸಿ ಭಾಷಣಗಳನ್ನ ಮಾಡುವಂತದ್ದನ್ನ, ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗಬೇಕು ಅಂತೇಳಿ ಹೇಳುವಂತದ್ದನ್ನ, ಅದೇ ರೀತಿಯಲ್ಲಿ ಸರ್ಕಾರದ ಈ ದೇಶದ ಸಂವಿಧಾನದ ಮೇಲೆ ಪ್ರತಿಜ್ಞೆಯನ್ನ ಮಾಡಿ ಅಧಿಕಾರವನ್ನ ಚಲಾಯಿಸುವಂತ ಸರ್ಕಾರಗಳು ಇಸ್ಲಾಮಿನ ಶರೀಅತ್ತನ್ನೇ ಬುಡಮೇಲುಗೊಳಿಸಲಿಕ್ಕೆ ಬಹಳ ವ್ಯವಸ್ಥಿತವಾದಂತಹ ಪ್ರಯತ್ನಗಳನ್ನ ನಡೆಸುವಂತಹ ಸಂದರ್ಭದಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಅನ್ನುವಂತ ನಾವು ತಿಳ್ಕೊಳ್ಬೇಕು. ಆದ್ದರಿಂದ ಐಕ್ಯತೆ ಕಾಲದ